ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ಭಾಗವತ ಕಥಾಧಾರೆಯ ಇಂದಿನ ಸಂಚಿಕೆ ಏನಪ್ಪ ಕಥೆ ಅಂತಂದರೆ, ಕೃಷ್ಣ ಬಲರಾಮರು ಮಥುರಾ ನಗರಿಯ ಹೊರವಲಯದ ಒಂದು ಉದ್ಯಾನವನದಲ್ಲಿ ರಾತ್ರಿಯನ್ನು ಕಳೆದು ಮಾರನೇ ದಿವಸ ನೆತ್ತಿ ಮೇಲೆ ಸೂರ್ಯ ಬರ್ತಾ ಇರ್ತಕ್ಕಂತಹ ಸಮಯದಲ್ಲಿ ನಗರ ಪ್ರವೇಶವನ್ನು ಮಾಡ್ತಾರೆ. ಮಥುರಾಪುರಿ ಭಾಳ ಚಂದದ ಊರದು. ಈಗ ಧನುರ್ಯಾಗ ಬೇರೆ ಮಾಡ್ತಾ ಇದ್ದಾರೆ, ಹಂಗಾಗಿ ಭಾಳ ಸುಂದರವಾಗಿ ಅಲಂಕಾರ ಬೇರೆ ಮಾಡಿಬಿಟ್ಟಿದ್ದಾರೆ. ತಳಿರು ತೋರಣಗಳು, ಚಿತ್ತಾರದ ರಂಗೋಲಿಗಳು, ಪನ್ನೀರಿನ ಸಾರಣಿ, ಇಂಥ ಸೂಪರ್ ತುಂಬ ಬ್ಯೂಟಿಫುಲ್ ಆಗಿರ್ತಕ್ಕಂತಹ ನಗರವನ್ನು ಈ ಗೋಪಾಲಕರು ನೋಡ್ತಾರೆ, ಆಶ್ಚರ್ಯದಿಂದ ನೋಡ್ತಾರೆ. ನೋಡ್ತಾ ನೋಡ್ತಾ ಕೃಷ್ಣ ಬಲರಾಮರೊಂದಿಗೆ ಹೆಜ್ಜೆ ಹಾಕ್ಕೊಂಡು ಬರ್ತಾ ಇರ್ತಾರೆ. ಇವ್ರು ಬರೋ ಸುದ್ದಿ ಕ್ಷಣ ಮಾತ್ರದಲ್ಲಿ ಹಬ್ಬತ್ತೆ. ಕೃಷ್ಣನ ಮಹಿಮೆ ಎಲ್ಲರಿಗೂ ಗೊತ್ತಲ್ವಾ? ಕೃಷ್ಣನ ಮಹಿಮೆಗಳ ಬಗ್ಗೆ ಕೇಳದವರು ಯಾರೂ ಇಲ್ಲವೇ ಇಲ್ಲ ಅಂತಲೇ ಹೇಳ್ಬೋದು. ಆದ್ದರಿಂದ ಅವನು ನೋಡಬೇಕು ಅಂತಕ್ಕಂಥ ತವಕ ಎಲ್ಲರಲ್ಲೂ ಇತ್ತು. ಯಾರು ಏನೇನು ಕೆಲಸದಲ್ಲಿದ್ದರೂ ಕೂಡ ಅವರೆಲ್ಲ ಅದನ್ನ ಅಲ್ಲೇ ಬಿಟ್ಬಿಟ್ಟು ದುಡು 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 ಓಡ್ ಬರ್ತಾರೆ. ಹೆಂಗಳಿಯರ್ಗಂತೂ ಮಡಿಲಲ್ಲಿ ಮಗು ಮಲಗಿರುವುದು ಕೂಡ ಮರ್ತೇ ಹೋಗ್ಬಿಟ್ಟು ಫಸ್ಟಾಗಿ ತಕ್ಷಣ ಭಾಳ ಬೇಗ ಲಘು ಬಗೆಯಿಂದ ಎದ್ದು ಬರ್ತಾರೆ. ಮಥುರಾ ನಗರದ ಜನರ ಮನಸ್ಥಿತಿ ಹಾಗಿತ್ತು. ಅವರೆಲ್ಲ ಕಂಸನ ಭಯ ಮರೆತು ಆ ಕೃಷ್ಣನ ಮೇಲೆ ಹೂಮಳೆಯನ್ನು ಕರೀತಾರೆ, ಸ್ವಾಗತ ಮಾಡ್ತಾರೆ. ಏಕೆಂದರೆ ಎಲ್ರಿಗೂ ಇಷ್ಟ, ಕೃಷ್ಣನ ಭಯಕ್ಕೆ ಸ್ವಲ್ಪ ಸುಮ್ಮನಿರ್ತಾರಷ್ಟೆ. ಹೀಗೆ ಬರ್ತಿರ್ಬೇಕಾದ್ರೆ ಕಂಸನ ಆಗಸ, ಹಿಂಗೆ ಕಂಸನ ಅಗಸ ಒಬ್ಬ ಎದುರಿಗೆ ಬರ್ತಾ ಇರೋದು ನೋಡ್ತಾರೆ, ಕಾಣಿಸುತ್ತೆ. ಕೃಷ್ಣ ಅವನ ಹತ್ರ ಒಂದು ದೀರ್ಘ ನೋಟ ಬೀರಿ, ಅಯ್ಯ, ನಿನ್ನ ಕೈಯಲ್ಲಿ ಮಡಿ ಮಾಡಿರ್ತಕ್ಕಂತಹ ರಾಜಯೋಗ್ಯ ವಸ್ತ್ರಗಳು ಇರುವಂತೆ ಕಾಣಿಸ್ತಾ ಇದೆ. ನಾವು ಗೊಲ್ಲರು, ರಾಜನನ್ನು ನೋಡೋಕ್ಕೆ ಅಂತ ಹೋಗ್ತಾ ಇದ್ದೇವೆ. ಹಾಗಾಗಿ ರಾಜಯೋಗ್ಯ ವಸ್ತ್ರ ಧರಿಸಿದರೆ ಆವಾಗ ರಾಜನ ನೋಡಲಿಕ್ಕೂ ಅನುಕೂಲ ಅಲ್ವಪ್ಪ, ಹಾಗಾಗಿ ಕೊಡ್ತೀಯಾ, ಕೆಲವು ವಸ್ತ್ರಗಳನ್ನು ನೀನು ನಂಗೆ ಕೊಡಬಹುದಾ ಅಂತ ಕೃಷ್ಣ ಆ ಅಗಸ, ಕಂಸನ ಅಗಸನನ್ನು ಕೇಳ್ತಾನೆ. ಕೃಷ್ಣನನ್ನು ನೋಡ್ತಾ ಇದ್ದ ಹಾಗೇನೆ ಅಗಸನ್ಗೆ ಒಂದು ಒಂಥರ ಏನೋ ಒಂಥರ ಆಯಿತು ಅವನಿಗೆ. ಅವನ ಬಾಯಿಂದ ಶಬ್ದಗಳೇ ಬರಲಿಲ್ಲ. ಅವನು ಬಟ್ಟೆ ಗಂಟನ್ನು ಬಿಚ್ಚಿ ಕೃಷ್ಣ ಬಲರಾಮರಿಗೆ ಹೊಂದತಕ್ಕಂತಹ ಅಮೂಲ್ಯವಾದ ವಸ್ತ್ರಗಳನ್ನು ಕೊಟ್ಟು ಉಡಿಸ್ತಾನೆ. ಕೃಷ್ಣನಾಗ್ತಾ ಒಮ್ಮೆ ಅವನ ತಲೆ ಮೇಲೆ ಕೈಯಾಡಿಸ್ತಾನೆ. ಅವನ ಜನ್ಮ ಪಾವನವಾಯಿತು. ಕೃಷ್ಣ ಮುಟ್ಟದ ಅಂದರೆ ಮುಗೀತು.
ಅಲ್ವೇ? ಹೀಗೆ ಮುಂದೆ ಹೋಗಬೇಕಾದಾಗ ಮುಂದೆ ಹೋಗ್ತಿರ್ತಾರೆ. ಒಬ್ಬ ಹೂ ಮಾರೋನು ತುಂಬ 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 ಚೆನ್ನಾಗಿ ಹೂಮಾಲೆಗಳನ್ನೆಲ್ಲ ತಯಾರಿಸ್ಕೊಂಡು ಬರ್ತಿರ್ತಾನೆ. ಇವನ ಕೊರಳಿಗೆ ಹಾಕ್ತ ಇವ್ರು ಇವರಿಬ್ಬರು ಕೊರಳಿಗೆ ಹಾಕ್ತಾನೆ. ಮತ್ತೊಬ್ಬ ಏನು ಮಾಡ್ತಾನೆ, ಸುಂದರವಾದ ರುಮಾಲುಗಳನ್ನು ಸಿದ್ಧಪಡಿಸಿ ಕೃಷ್ಣ ಬಲರಾಮರ ತಲೆಗೆ ಇಡ್ತಾರೆ. ಹೀಗೆ ರಾಜಯೋಗ್ಯ ವಸ್ತ್ರಗಳನ್ನು, ಹೂಮಾಲೆಗಳನ್ನು ಧರಿಸಿ, ತಲೆ ಮೇಲೆ ಬಣ್ಣ ಬಣ್ಣದ ರುಮಾಲು ಧರಿಸಿ ಕೃಷ್ಣ ಬಲರಾಮರು ಮತ್ತು ಅವರ ಜೊತೆಗಾರರು ಬರಬೇಕಾದ್ರೆ ಕೈಯಲ್ಲಿ ತೇದಿದ ಗಂಧ ಬಟ್ಲು ಹಿಡಿದುಕೊಂಡು ಒಬ್ಬಳು ಗೂನು ಬೆನ್ನಿನ ಚಂದದ ಹುಡುಗಿಯೊಬ್ಬಳು ಬ ಬರ್ ಎದುರುಗಡೆ ಬರ್ತಾಳೆ. ಕೃಷ್ಣ ಮಂದಹಾಸದಿಂದ, ಚಂದದ ಚೆಲುವೆ, ಯಾರೇ ನೀನು, ಘಮಘಮಿಸುವ ಈ ತೇದ ಗಂಧ ಯಾರಿಗಾಗಿ ಅಂತ ಕೇಳ್ತಾನೆ. ಅವಳು ತಲೆಯನ್ನು ಸ್ವಲ್ಪ ಮೇಲಕ್ಕೆತ್ತಿ, ಚಂದದ ಚೆಲುವ, ನಾನು ರಾಜ ಕಂಸನಿಗಾಗಿ ಗಂಧ ತಯಾರಿಸುವವಳು, ನನ್ನ ಹೆಸರು ತ್ರಿವಕ್ರಿ. ಅಂದರೆ ಏನು, ಮೊದಲ ಬಾರಿ ನನ್ನನ್ನು ಚೆಲುವೆ ಎಂದು ಕರೆದವನಿಗಾಗಿ ನಾನು ಅರಸನ ಕೋಪವನ್ನು ಎದುರಿಸಬಲ್ಲೆ, ಮುಂದೆ ಬಾ ಅಂತ ಹೇಳಿ ಬೆಳ್ಳಿ ಬಟ್ಟಲಲ್ಲಿರ್ತಕ್ಕಂತಹ ಗಂಧವನ್ನು ಕೃಷ್ಣನ ಮೈಗೆ ಸವರ್ತಾಳೆ. ಕೃಷ್ಣ ಅವಳು ಗಂಧ ಸವರ್ತಿರ್ಬೇಕಾದ್ರೆ ತನ್ನ ಎರಡೂ ಹೆಬ್ಬೆರಳುಗಳನ್ನು ಅವಳ ಪಾದದ ಮೇಲೆ ಊರಿ ಎರಡೂ ಕೈಗಳಿಂದ ಅವಳ ಗಲ್ಲ ಗಲ್ಲಗಳನ್ನು ಒತ್ತಿ ಮೇಲಕ್ಕೆ ಎತ್ತಿರ್ತಾನೆ. ಠಕ್ ಅಂತ ಶಬ್ದ ಬರುತ್ತೆ. ಆಗ ಅವಳ ಬೆನ್ನು ಗೂನಾಗಿರುತ್ತಲ್ಲ, ಅದು ಕುಬ್ಜ, ಅವಳು ಕುಬ್ಜ ಕೃಷ್ಣ ಅಂತ ಬರುತ್ತೆ ನೋಡಿ ಅವಳ ಹೆಸರು. ಆ್ಯಕ್ಚುಲಿ ಇದರಲ್ಲಿ ಹೆಸರು ಅದು ತ್ರಿವಕ್ರಿ ಇರ್ಬೋದು, ಆದರೆ ಅವಳು ಕುಬ್ಜ, ಅವಳು ಅವಳಿಗೆ ಬೆನ್ನು ಗೂನು ಆಯಿತಾ. ಆವಾಗ ಅವನು ಯಾವಾಗ ಅವನು ಹಂಗೆ ಮಾಡ್ತಾನೋ ಕೃಷ್ಣ, ಅದೆಲ್ಲ ಅವಳ ಬೆನ್ನು ಗೂನೆಲ್ಲ ನೆಟ್ಟಗಾಗಿ ಹೋಗುತ್ತೆ, ಗೂನೇ ಇಲ್ಲ. ಯಾರೋ ನೀ ದೇವತಾ ಪುರುಷನೇ ಇರಬೇಕು, ಇಲ್ದಿದ್ರೆ ಎಕ್ಕಶ್ಚಿತ್ ಗಂಧ ನೀಡಿದವಳಿಗೆ ಗೂನನ್ನು ನೆಟ್ಟಗೆ ಮಾಡಿದೆ ಅಂದ್ರೆ ಅರ್ಥ ಏನು? ಇಂದಿನಿಂದ ನೀನೇ ನನ್ನ ಸ್ವಾಮಿ, ನೀನೇ ನನ್ನ ಪ್ರಭು ಅಂತ ಹೇಳ್ತಾಳೆ. ಕೃಷ್ಣ ನಗ್ತಾನೆ, ನಾನು ಎಲ್ಲರ ಸ್ವಾಮಿನೂ ನಾನೇನೆ ಅಂತ ನಗ್ತಾನೆ ಕೃಷ್ಣ. ಹೀಗೆ ಮುಂದೆ ಹೋಗ್ತಾ ಇರ್ತಾನೆ. ಧನುರ್ಯಾಗ ಬಿಲ್ಲಿರ್ತಕ್ಕಂತಹ ಸ್ಥಳ ತಿಳಿಯುತ್ತೆ. ಒಂದು ಸಣ್ಣ ತುಂಟತನ ಮಾಡಬೇಕು ಅಂತ ಅವನು ಒಳ ಹೋಗ್ತಾನೆ. ಕಾವಲು ಭಟ್ರನ್ನು ನೋಡಿ ಯಾರೋ ಸಣ್ಣ ಹುಡುಗ ಕುತೂಹಲದಿಂದ ಬಂದಿದ್ದಾನೆ ಅಂದ್ಕೊಂಡು ಹೆಚ್ಚು ಗಮನ ಕೊಡೋದಿಲ್ಲ ಅವರು. ಒಂದು ಸ್ವಲ್ಪ ಹತ್ತಿರ ಹೋಗ್ತಾನೆ. ಅವರು, ಹುಡುಗ ಎಚ್ಚರ, ಅದು ಕಂಸರಾಜರ ಧನುಸ್ಸು, ಯಮಭಾರವಾಗಿದೆ, ಹತ್ರ ಹೋಗಬೇಡ ಅಂತ ಹೇಳ್ತಾರೆ. ಇವನು ನಕ್ಕೊಂಡು ಅದನ್ನು ಒಮ್ಮೆ ಒಂದ್ಸರಿ ಸವರ್ತಾನೆ. ಅಯ್ಯೋ ತುಂಬ ಭಾರ ಇದೆ, ಎತ್ತಿ ನೋಡ್ಲಾ ಅಂತ ಕೇಳ್ತಾನೆ. ಅವರು ತಮಾಷೆ ಮಾಡ್ತಾ, ಓಹೋ ಬಲು ಶೌರ್ಯವಂತ, ಚೋಟುದ್ದ ಇದೆಯಾ, ಎತ್ತು ಎತ್ತು ಎತ್ತಿ ಹೆದೆ ಏರಿಸ್ಬಿಡು, ನಾವು ನೋಡ್ತೀವಿ ಅಂತ ಹೇಳ್ತಾರೆ. ಕೃಷ್ಣ ತನ್ನ ಎಡಗೈಯಿಂದ ಬಿಲ್ಲನ್ನು ಎತ್ತಾನೆ, ಎದೆ ಏರಿಸೇ ಬಿಡ್ತಾನೆ. ಎಳೆದ ಪೆಟ್ಟಿಗೆ ಗುಡುಗ್ರಂತ ಶಬ್ದ ಬರುತ್ತೆ. ಬಿಲ್ ಎರಡು ತುಂಡ ಕೆಳಗೆ ಬೀಳುತ್ತೆ. ಕಾವಲು ಭಟ್ರು ಬಿಟ್ಕೊಂಡು ಬಿಟ್ಟದ್ದು ನೋಡ್ತಾನೇ ಇದ್ದಾರೆ. ಅವ್ರ ಬಾಯಿ ಬಂದಾಗ್ಬಿಡುತ್ತೆ, ಮುಖದಲ್ಲಿ ಭಯ ಬೇರೆ ಕಾಡೋಕ್ಕೆ ಶುರುವಾಗುತ್ತೆ. ಒಂದೇ ಒಂದು ಕ್ಷಣದಲ್ಲಿ ಅವರಿಗೆ ಇವನು ಯಾರು ಅಂತ ಗೊತ್ತಾಗೋಗ್ಬಿಡುತ್ತೆ. ಸರಿ, ಹಿಂದಿನ ದಿನನೇ ಬಂದ್ಬಿಟ್ಟಿದ್ದಾನಲ್ಲ ಊರಿನ ಹೊರಗಿನ ವನದಲ್ಲಿ ಕೃಷ್ಣ ಅಂತ ಗೊತ್ತಾಗ್ಬಿಡುತ್ತೆ. ಓ, ಅಂದರೆ ಕಂಸನ್ ಸಾವು ಅನ್ನೋದು ಗೊತ್ತಾಗೋಯ್ತು. ಮರುಕ್ಷಣದಲ್ಲಿ ಅವರೆಲ್ಲ ಅಲ್ಲಿಂದ ಮಾಯ.
ಸೀದಾ ಕಂಸನ ಮುಂದೆ ಹೋಗಿ ಥರ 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 ನಡುಕ್ತಾ ನಿಂತ್ಕೊಂಡ್ಬಿಡ್ತಾರೆ. ಏನೇನು ನಡೀತೋ ಅದನ್ನೆಲ್ಲ ಡೀಟೈಲಾಗಿ ಹೇಳ್ತಾರೆ ಕೃಷ್ಣ ಕಂಸಂಗೆ. ಈಗ ಕಂಸಂಗೆ ಹೆದರಿಕೆ ಶುರುವಾಗ್ಬಿಡುತ್ತೆ. ಹಾಗಾದರೆ ನಾರದರು ಹೇಳಿದ ಮಾತು ಸತ್ಯ. ಕೃಷ್ಣ ಅಮಿತ ಬಲಶಾಲಿ ಅವನು. ಅವನಿಗೆ ರಾತ್ರಿ ನಿದ್ದೆನೇ ಬರಲ್ಲ ಕಂಸಂಗೆ. ಹಸುವು ಇಲ್ಲ, ಬಾಯಾರಿಕೆ ಇಲ್ಲ, ಕೂತ್ರೆ ನಿಂತ್ರೆ ಯಾವಾಗಲೂ ಕೃಷ್ಣನೇ ಕಾಣಿಸ್ತಾ ಇದ್ದಾನೆ. ತಾನು ಕೆಂಪು ಹೂಮಾಲೆ ಧರಿಸಿ, ಕೆಂಪು ವಸ್ತ್ರಗಳನ್ನು ಧರಿಸಿ ಬಲಿಪೀಠದ ಮೇಲೆ ಕೂತ್ಕೊಂಡು ಒಳ್ಳೆ ಬಲಿಪಶು ಥರ ಕೂತಿರುವಂಥ ಕನಸು ಬೇರೆ ಅವನಿಗೆ ಬೀಳ್ತಾ ಇದೆ. ಅಂತೂ ಇಂತೂ ಆ ದಿನನೂ ಕಳೆಯುತ್ತೆ, ಬೆಳಗಾಗುತ್ತೆ. ಅವತ್ತು ಕೃಷ್ಣ ಬಲರಾಮರು ಮುಷ್ಟಿಕ ಚಾಣೂರ ಅವ್ರ ಜೊತೆ ಮುಷ್ಟಿ ಯುದ್ಧ, ಮಲ್ಲ ಯುದ್ಧ ಮಾಡಬೇಕು, ಕುವಲಯಂ ಅಂತಕ್ಕಂಥ ಆನೆಯಿಂದ ಹತರಾಗಬೇಕು ಅಂತ ಕಂಸನ ಒಂದು ಪ್ಲ್ಯಾನು. ಮಾರನೇ ದಿವಸ ಬೆಳಿಗ್ಗೆ ಮಲ್ಲ ಯುದ್ಧ ನಡೀತಕ್ಕಂತಹ ಒಂದು ಜಾಗದ ಜಾಗದಲ್ಲಿ ಮಥುರಾಪುರಿ ಜನರೆಲ್ಲ ಬಂದು ಸೇರ್ತಾರೆ. ಅವರವರ ಯೋಗ್ಯತೆಗೆ ತಕ್ಕ ಹಾಗೆ ಆಸನದ ವ್ಯವಸ್ಥೆ ಮಾಡಿರ್ತಾರೆ. ಕಂಸ ಅಟ್ಟಹಾಸದಿಂದ ಮೆರೆಯುತ್ತಾ ದಾಪ್ಕಾಲು ಹಾಕ್ತಾ ಬರ್ತಾನೆ. ಅವನ ಅಬ್ರ ಎಂದಿಗಿಂತ ದುಪ್ಪಟ್ಟಾಗಿತ್ತು. ಒಳಗಿನ ಭಯವನ್ನು ಮರೆಮಾಚಲು ಹೊರಗಿನ ಸುಖಿಯಂತೆ ಶಕ್ತಿವಂತನಂತೆ ಮುಖವಾಡ ಹಾಕ್ಕೊಂಡು ಬಂದ. ಅವನು ಕೂತ್ಕೋತಾ ಇದ್ದ ಹಾಗೇನೆ ಮಂಗಳ ವಾ ಮಂಗಳವಾದ್ಯಗಳೆಲ್ಲ ಭೋರ್ಗರೆದು ಮೊಳಗುತ್ತವೆ. ರಾಜ ಬಂದು ಆಸೀನನಾಗಿದ್ದಾನೆ ಅಂತ ಸಂಕೇತ ಅದು. ಅದಕ್ಕೆ ಜೋರಾಗಿ ಬಾರಿಸ್ತಾರೆ ಮಂಗಳವಾದ್ಯಗಳನ್ನ. ಕೃಷ್ಣ ಬಲರಾಮರ ಪ್ರವೇಶ ಆಗಬೇಕು. ಅವರು ತಮ್ಮ ತಮ್ಮ ಆಭರಣ ವಸ್ತ್ರಗಳನ್ನು ತೆಗೆದಿಟ್ಟು ಕಣದ ಬಾಗಿಲಿಗೆ ಬರ್ತಾರೆ. ಬಾಗಿಲಿಗಡ್ಡವಾಗಿ ಮದ್ದಾನೆ ಒಂದು ನಿಂತ್ಕೊಂಡಿರುತ್ತೆ. ಕೃಷ್ಣ ಮಾವುತನನ್ನು ಕುರಿತು, ಅಯ್ಯ, ಆನೆಯನ್ನು ಒಂದಷ್ಟು ಬದಿಗೆ ಬದಿಗೆ ಸರಿಸಬಹುದೇ? ನಾವು ಯುದ್ಧ ಮಾಡೋರಿದ್ದೇವೆ, ಒಳಗೆ ಹೋಗಲು ದಾರಿ ಬಿಡು ಅಂತ ಹೇಳ್ತಾನೆ. ಮಾವುತಂಗೆ ಇಷ್ಟೇ ಸಾಕಾಗಿತ್ತು. ಎಷ್ಟೋ ಸೊಕ್ಕು ನಿಂಗೆ, ಗೇಣುದ್ದ ಇದೆಯಾ, ನಮ್ಮ ಮಹಾರಾಜರ ಮುದ್ದಿನ ಆನೆಯನ್ನು ಬದಿಗೆ ಸರಿಸು ಅಂತಿದ್ಯಾ ಅಂತ ಹೇಳಿ ಆನೆಯನ್ನು ಅವ್ರ ಹತ್ರಕ್ಕೇ ನಡೆಸ್ತಾನೆ, ನಡ್ಸೋಕ್ಕೆ ಶುರು ಮಾಡ್ತಾನೆ. ಅದು ಭಯಂಕರವಾಗಿ ಗೀಳ್ ಗೀಳಿಡ್ತಾ ಇರುತ್ತೆ. ಅವರೆಡೆಗೆ ನುಗ್ಗು ಬರುತ್ತೆ. ಆ ಕೃಷ್ಣ ಬಲರಾಮರೆಡೆಗೆ ನುಗ್ಗಿ ಬರುತ್ತೆ. ಕೃಷ್ಣನನ್ನು ತನ್ನ ಸೊಂಡ್ಲನ್ನು ಎತ್ಕೊಳ್ಳುತ್ತೆ. ಕೃಷ್ಣ ನುಣುಚ್ಕೊಂಡು ಅದ್ರ ಅದ್ರ ತಲೆ ಮೇಲೆ ಎತ್ ಏರ್ಕೊಂಡು ಮಾವುತನನ್ನು ಕೆಳಗೆ ನೂಗ್ತಾನೆ. ಅವನು ಕೆಳಗೆ ಬಿದ್ದು ತಲೆ ಒಡೆದು ಸತ್ತೇ ಹೋಗ್ತಾನೆ. ಕೃಷ್ಣ ಕೂಡಲೇ, ಕುವಲಯ, ನೀನು ಕಂಸನಿಂದ ಪ್ರಭಾವಿತನಾಗಿ ಅಧರ್ಮ ಮಾಡಿದ್ಯಾ, ಅದರಿಂದ ನಿರಪರಾಧಿಗಳನ್ನು ಕೊಂದ ಅಪರಾಧಕ್ಕಾಗಿ ಶಿಕ್ಷೆ ನೀಡುತ್ತಿದ್ದೇನೆ ಅಂತಲೇ ಅಂದ್ಬಿಟ್ಟು ಅದರ ತಲೆ ಮೇಲೆ ಒಂದು ಸತಿ ಜೋರಾಗಿ ಗುದ್ದಾನೆ. ಆ ಕೂಡಲೇ ಆನೆ ಕೂಡ ಸತ್ತು ಹೋಗ್ಬಿಡುತ್ತೆ. ಆನೆ ಮಾವುಟಗ ಇಬ್ಬರು ಕೃಷ್ಣನಿಂದ ಸತ್ತೋಗಿರ್ತಕ್ಕಂಥ ಸುದ್ದಿ ಕೇಳಿ ಖಂಡಿತವಾಗ್ಲೂ ಹೆದರ್ಕೊಂಡಿರ್ತಾನಲ್ಲ ಕೃಷ್ಣ, ಅವನಿಗಂತೂ ತಲೆನೇ ಕೆಟ್ಟೋಗುತ್ತೆ, ಅವನ ಸ್ಥಿತಿನೇ ಕೇಳಿ ನೋಡೋಕ್ಕಾಗಲ್ಲ. ಆದರೂ ಬಂಡ ಧೈರ್ಯ, ಮಲ್ಲ ಯುದ್ಧದಲ್ಲಿ ಖಂಡಿತಕ್ಕೂ ಇವರ ಅಂತ್ಯವಾಗುತ್ತೆ ಅಂತ ಒಂದು ಸ್ವಲ್ಪ ಹುಂಬ ನಂಬಿಕೆ ಬೇರೆ.
ಸರಿ, ಕೃಷ್ಣ ಬಲರಾಮರು ಕುಸ್ತಿ ಕಣವನ್ನು ಪ್ರವೇಶಿಸ್ತಾರೆ. ನೋಡುಗರು ಸ್ತಬ್ರ ಸ್ತಬ್ಧರಾಗ್ತಾರೆ. ಅಯ್ಯೋ, ಇನ್ನೂ ಬಾಲಕರು ಕೊಬ್ಬಿದ ಕೋಣಗಳಂತೆ ಇರ್ತಕ್ಕಂತಹ ಈ ರಾಕ್ಷಸರೊಂದಿಗೆ ಈ ಬಾಲಕರು ಕಾದಾಡೋದೇ ಈ ತೀರಾ ಅನ್ಯಾಯ, ನಿಲ್ಲಿಸಬೇಕು ಈ ಅಸಮ ಸ್ಪರ್ಧೆಯನ್ನು ಅಂತ ಒಬ್ಬೊಬ್ಬರೇ ಹೇಳ್ಕೊತಾ ಇದ್ದಾರೆ. ಅಷ್ಟರಲ್ಲಿ ಚಾಣೂರ ಕೃಷ್ಣನ ಬಳಿಗೆ ಬರ್ತಾನೆ. ನೀನೇನೋ ಕೃಷ್ಣ ಮಹಾಮಹಾರಾಕ್ಷಸರನ್ನು ಸಂಹಾರ ಮಾಡಿದೆಯಂತೆ ನೀನು, ಹಾಗಾದ್ರೆ ಬಾ, ನಿನ್ನ ಜೊತೆ ನಾವು ಯುದ್ಧ ಮಾಡ್ತಕ್ಕಂಥ ಸೌಭಾಗ್ಯ ನಮ್ದಿವತ್ತು ಅಂತ ಹೇಳ್ತಾನೆ. ಆಗ ಕೃಷ್ಣ, ಅಯ್ಯ ನಾವಿನ್ನೂ ಚಿಕ್ಕೋರಪ್ಪ, ನಮ್ಮ ಸಮವಯಸ್ಕರೊಂದಿಗೆ ಯುದ್ಧ ಮಾಡಿದರೆ ಚೆನ್ನಾಗಿತ್ತು, ನಿಮ್ಮೊಂದೇ ಯುದ್ಧ ಮಾಡೋದು ಸರಿ ಅಂತ ನನಗೆ ಅನಿಸ್ತಾ ಇಲ್ಲ, ಯಾರಿಗೂ ಅನಿಸ್ತಾ ಇಲ್ಲ, ಜನರಿಗೂ ಅನಿಸ್ತಾ ಇದೆಯಾ ಅಂತ ಕೇಳ್ತಾರೆ. ಚಾಣೂರ ಕೂಡಲೇ ಶಕ್ತಿಯುಕ್ತಿ ಜ್ಞಾನಗಳನ್ನು ವಯಸ್ಸಿನಿಂದ ಅಳಿಬಾರ್ದು, ನೀನು ಮಹಾಪರಾಕ್ರಮಿ ಶಕ್ತಿವಂತ ಅನ್ನೋದನ್ನು ನೀನು ನಮ್ಮ ಮುಂದೆನೇ ಕುವಲೆಯನ್ನು ಕೊಂದು ತೋರಿಸ್ಬಿಟ್ಟಿದ್ಯಾ, ನೀನು ಈ ನಾಟಕ ಅತ್ತ ಇಟ್ಟುಬಿಡು, ಕಟ್ಟಿಟ್ಬಿಡು, ರೆಡಿಯಾಗು ಹೊರ ಇದು ಇದು ಮಾಡೋಕ್ಕೆ, ಕುಸ್ತಿ ಮಾಡಲಿಕ್ಕೆ ಅಂತ ಹೇಳ್ತಾನೆ. ಮುಷ್ಟಿಕ ಏನು ಮಾಡ್ತಾನೆ, ತೊಡೆ ತಟ್ಕೊಂಡು ಮಣ್ಣು ತೆಗೆದು ತಲೆ ಮೇಲೆ ಸುರಿದ್ಕೊಳ್ತಾ ಕೇಕೆ ಹಾಕ್ಕೊಂಡು ನಗ್ತಾ ನಗ್ತಾ ಬಲರಾಮನ ಹತ್ರ ನೋಡ್ತಾ ಇರ್ತಾನೆ. ಅವನು ಮುಷ್ಟಿಕನನ್ನು ಹುಚ್ಚು ನಾಯಿ ಹೊಡೆದಂಗೆ ನೋ ನೋಡೋ ಹಾಗೆ ಗಮನವಿಟ್ಟು ನೋಡ್ತಾ ಅಚ್ಚಲನಾಗಿ ನಿಂತಿರ್ತಾನೆ. ಸರಿ, ಚಾಣೂರನ ಮಾತು ಮುಗೀತೆ. ಕಣದಲ್ಲಿರ್ತಕ್ಕಂಥವರೆಲ್ಲ ಕಂಸನ ಹತ್ರ ನೋಡ್ತಾರೆ. ಬಡಪಾಯಿ ಕಂಸ ಇಡೀ ಕಣದ ಸುತ್ತಮುತ್ತ ನಡೆದ್ರೆ ಜನರಾಗಲಿ, ಸತ್ತು ಬಿದ್ದ ಆನೆ ಆಗಲಿ ಅವನ ಕಣ್ಣಿಗೆ ಕಾಣ್ತಲೇ ಇರಲಿಲ್ಲ. ಅವನಿಗೆ ಕಾಣ್ತಾ ಇದ್ದು ಬರೀ ಶ್ರೀಕೃಷ್ಣ ಮಾತ್ರ. ಶ್ಯಾಮಲ ವರ್ಣದ ಮೋಹನಾಂಗನಾಗಿರ್ತಕ್ಕಂತಹ ಎಂಟು ವರ್ಷದ ಬಾಲಕ ಮಾತ್ರ ಕಾಣಿಸ್ತಾ ಇದ್ದಾನೆ ಕಂಸಂಗೆ. ನೋಡಿ ಹೇಗೆ ಅಂತ ಅಲ್ವಾ. ಈಗ ಮುಂದಿನ ಸಂಚಿಕೆಯಲ್ಲಿ ಕಂಸನ ವಧೆ ಆಗ್ತಕ್ಕಂಥದ್ದು. ಧನ್ಯವಾದಗಳು.